Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಂಜೆಯಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಸಾಲೆ ಪುರಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗೆ ಅದ್ರ ಜೊತೆಗೆ ಮಳೆ ಕೂಡ ಬರ್ತಾ ಇತ್ತು. ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಇವಾಗ ಮಸಾಲೆ ಪುರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಬಟಾಣಿನ ಇಲ್ಲಿ ನೆನೆ ಹಾಕೊಂಡಿದ್ದೆ. ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಲ್ಲ, ಅದಕ್ಕೆ ಇವಾಗ ಅದನ್ನು ಕುಕ್ಕರ್ಗೆ ಹಾಕೊಳ್ತಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಬಟಾಣಿನ ತೊಗೊಂಡ್ರೆ ಸಾಕು. ನಾನಿಲ್ಲಿ ಇವಾಗ ಒಂದು 4ರಿಂದ 5 ಜನಕ್ಕೆ ಮಾತ್ರ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ನೆನೆ ಹಾಕೊಂಡಿದ್ದೆ. ಅದ್ರ ಮಾರನೇ ಬೆಳಗ್ಗೆಗೆ ಸ್ವಲ್ಪ ಪಲಾವ್ ಮಾಡೋ ಪ್ಲ್ಯಾನ್ ಇತ್ತು, ಅದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ಆಲೂಗೆಡ್ಡೆ ಹಾಕ್ಕೊಂಡೆ. ಅದು ನೀವು ಒಂದು 2 ಆಲೂಗೆಡ್ಡೆ ಹಾಕೊಂಡ್ರೆ ಸಾಕು ಅಂತಲೇ ಹೇಳ್ಬೋದು. ಅದಕ್ಕೆ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ವಿಷಲ್ ಕೂಗಿಸ್ಕೋಬೇಕು. ಅಂದರೆ ಒಂದು 8ರಿಂದ 9 ವಿಷಲ್ ಅಂತ ಖಂಡಿತ ಆಗಲೇಬೇಕು. ನಾವು ಅಷ್ಟು ವಿಷಲ್ ಹಾಕ್ಸ್ಕೊಂಡ್ರೇ ಬಟಾಣಿ ನೀಟಾಗಿ ಬೇಯೋದು ಅಂತಲೇ ಹೇಳ್ಬೋದು. ತುಂಬ ಸಾಫ್ಟಾಗಿ ಬೇಯಬೇಕು. ಯಾಕಂದರೆ ಇವಾಗ ಮಸಾಲೆ ಪುರಿ ಮಾಡೋದ್ರಿಂದ ಅದರಲ್ಲಿ ಗಟ್ಟಿ ಗಟ್ಟಿಯಾಗಿ ಬಟಾಣಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ. 2ರಿಂದ 3 ವಿಷಲ್ ಹಾಕ್ಸ್ಕೊಂಡ್ರೆ ಖಂಡಿತ ಬೇಯಲ್ಲ. ಅದಕ್ಕೆ ಒಂದು 8ರಿಂದ 9 ವಿಷಲ್ ಅಂತೂ ಹಾಕ್ಸ್ಕೊಳ್ಳಿ, ತುಂಬ ಚೆನ್ನಾಗಿ ಬೇಯುತ್ತೆ. ನಾನು ನಿಮಗೆ ಇಲ್ಲಿ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ತುಂಬ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಕುಯ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, 1 ಇಂಚು ಚಕ್ಕೆ, ಒಂದೆರಡು ಲವಂಗ, ಒಂದೆರಡು ಕಾಳಷ್ಟು ಏಲಕ್ಕಿ, ಹಾಗೆ ಇದು ಕಲ್ಲು ಹೂವು ಅಂತ ಹೇಳ್ತಾರೆ, ಪಲಾವ್ಗೆಲ್ಲ ಹಾಕ್ತಾರಲ್ಲ ಅದು, ಹಾಗೆ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಅರ್ಧ ಸ್ಪೂನಷ್ಟು ಸೋಂಪು ಮತ್ತು ಜೀರಿಗೆ, ಹಾಗೆ ಒಂದೆರಡು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಥರ ಮಸಾಲೆನ ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ಸ್ವಲ್ಪ ಮಸಾಲೆ ಮಸಾಲೆ ಸ್ಮೆಲ್ ಅನ್ನೋದು ತುಂಬ ಕಮ್ಮಿ ಆಗುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಳೆ ಕೂಡ ತುಂಬಾ ಜೋರಾಗೋಯ್ತು ಅಂತಲೇ ಹೇಳ್ಬೋದು. ನಾನು ಡೈರೆಕ್ಟಾಗಿ ಮಾತಾಡ್ಕೊಂಡು ಮಾಡೋಣ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ಮಳೆ ಜಾಸ್ತಿ ಆಗಿದ್ದು ನೋಡಿ ಬೇಡ, ವಾಯ್ಸ್ ಓವರೇ ಕೊಟ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಳ್ತಿದ್ದೀನಿ. ಹಾಗೆ ಹೊರಗಡೆ ನೋಡಿ ಎಷ್ಟು ಮಳೆ ಬರ್ತಿದೆ ಅಂತಂದ್ಬಿಟ್ಟು 4 ಗಂಟೆಲಿ ಸ್ಟಾರ್ಟ್ ಆಗಿದ್ದು ಸಂಜೆನೂ ಅಲ್ಲ, ರಾತ್ರಿ ಒಂದು 10, 10:30ವರೆಗೂ ಹುಯ್ತಾನೆ ಇತ್ತು ಅಂತ ಹೇಳ್ಬೋದು. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಲಿಡ್ ಆಫ್ ಮಾಡಿ ಒಂದು ಹಾಫ್ ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಚಾಟ್ ಮಸಾಲ, ಹಾಗೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡು ಲಿಡ್ ಆಫ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ತಣ್ಣಗಾಗೋಗ್ಬಿಡಿ. ಇನ್ನೂ ವಿಷಲ್ ಆಗಿರಲಿಲ್ಲ, ಅದಕ್ಕೆ ಲಾಸ್ಟಿಗೆ ಮಸಾಲೆ ಪುರಿಗೆ ಉದುರಿಸ್ತಾರಲ್ಲ ಈರುಳ್ಳಿ, ಕ್ಯಾರೆಟ್ ಹಾಗೆ ಟೊಮೆಟೊ, ಇದನ್ನೆಲ್ಲ ಹೆಚ್ಕೊಬಿಡೋಣ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತಿದ್ದೀನಿ. ನಾವಿರೋದು ಒಂದು 5 ಜನ ಆಗಿರೋದ್ರಿಂದ ಒಂದೆರಡು ಈರುಳ್ಳಿ, ಹಾಗೆ ಒಂದೇ ಒಂದು ಟೊಮೆಟೊ ಮತ್ತು ಕ್ಯಾರೆಟ್ನ ತುರ್ಕೊಳ್ತಿದ್ದೀನಿ. ಈ ಥರ ಮಸಾಲೆ ಪುರಿ, ಪಾನಿಪುರಿನ ಹೊರಗಡೆ ತಿನ್ನೋದ್ರಿಂದ ನಮ್ಮ ಹೆಲ್ತು ಎಷ್ಟು ಅಪ್ಸೆಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿರ್ತದೆ. ಅವ್ರು ಯಾವ ಥರ ಆಯಿಲ್ನ ಯೂಸ್ ಮಾಡ್ತಾರೆ, ಹಾಗೆ ಎಷ್ಟು ಅನ್ಹೆಲ್ದಿಯಾಗಿ ಮಾಡ್ತಾರೆ ಅನ್ನೋದು ನಿಮಗೂ ಕೂಡ ಗೊತ್ತು. ಈ ಥರ ನಾವೇ ಫ್ರೀಯಾಗಿದ್ದಾಗ ಮನೇಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಮನಸ್ಸಿಗೆ ಸಮಾಧಾನ ಆಗೋಷ್ಟು ತಿನ್ಬೋದು. ಹೊರಗಡೆ ಮಾಡಿದಷ್ಟೆಲ್ಲ ಟೇಸ್ಟ್ ಇಲ್ಲದಿದ್ರೂ ನಾವು ಮನೇಲಿ ಮಾಡಿದಾಗ ನಮಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಾವು ತುಂಬ ಹೆಲ್ದಿಯಾಗಿ ತುಂಬ ಕ್ಲೀನಾಗಿ ಮಾಡಿದ್ದೀವಿ ಅಂತಂದ್ಬಿಟ್ಟು. ಸ್ವಲ್ಪ ರುಚಿ ಕಮ್ಮಿ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಅಡುಗೆ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ ಯಾರು ಜೊತೆಗೆ ಮಾತಾಡೋಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನಮ್ಮ ಅತ್ತಿಗೆ ಮಗಳು ಕೂಡ ಇದ್ರೊಳ ಜೊತೆ ಮಾತಾಡ್ಕೊಂಡು ಅಡುಗೆ ಮಾಡ್ತಾ ಇದ್ದೆ. ಇವಾಗ ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಇದ್ರ ಹೆಸರು ಸ್ಪಾಂಜ್ ವೈಪ್ ಅಂತ. ಕಿಚನ್ದು ಕೌಂಟರ್ ಟಾಪ್ನ ಕ್ಲೀನ್ ಮಾಡೋಕ್ಕೆ ನಾವು ಎಷ್ಟೊಂದು ಕ್ಲಾತ್ಸ್ನ ಯೂಸ್ ಮಾಡ್ತೀವಿ, ಅದ್ರ ಬದಲು ಈ ಥರ ಒಂದೇ ಒಂದು ಸ್ಪಾಂಜ್ ವೈಪ್ ಇದ್ರೆ ಸಾಕು ನಮಗೆ. ಇದನ್ನ 100 ಟೈಮ್ಸ್ ಯೂಸ್ ಮಾಡ್ಬೋದು. ಹಾಗೆ ಇದು ರೀಯೂಸಬಲ್ ಕೂಡ. ಇದು ನೀಟಾಗಿ ಈ ಥರ ಒರೆಸಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂತಂದರೆ ನಾನಂತೂ ಸಖತ್ ಫಿದಾ ಆಗ್ಬಿಟ್ಟೆ ಅಂತಲೇ ಹೇಳ್ಬೋದು. 175 ರುಪೀಸ್ಗೆ 3 ಪೀಸಸ್ ಬಂದಿದೆ ನನಗೆ. ಈ ಥರ ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗೆಲ್ಲ ಹಿಂಡ್ಬಿಟ್ಟು ಒಣಗಾಕ್ಬಿಟ್ರೆ ನಾರ್ಮಲಾಗಿ ಮತ್ತೆ ಒಣಗುತ್ತೀವ. ನಮಗೆ ಡೆಮೋ ಕೂಡ ತೋರಿಸ್ತಾ ನೋಡಿ, ಇಷ್ಟು ನೀರು ಹಾಕಿದ್ದೀನಿ ಅಲ್ವಾ, ಒಂದೇ ವೈಪ್ಗೆ ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಯಿತು ಅಂತಂದ್ಬಿಟ್ಟು ನೀರೆಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ ಇದು. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮಗೂ ಯೂಸ್ ಆಗ್ಬೋದೇನೋ ಅನ್ನುತ್ತಾ ತೋರಿಸ್ದೆ. ಇವಾಗ ಸೈಡ್ಗೆ ಈರುಳ್ಳಿ, ಕ್ಯಾರೆಟ್, ಟೊಮೆಟೊ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಪೂರಿ ಮಾಡಬೇಕಲ್ವಾ, ಪೂರಿ ಎಲ್ಲ ಮಾಡೋಕ್ಕೆ ತುಂಬ ರಿಸ್ಕ್ ಅಂತ ಅನಿಸ್ತು. ಅದಕ್ಕೆ ಈ ಥರ ರೆಡಿ ಪ್ಯಾಕ್ನ ತೊಗೊಬಂದ್ಬಿಟ್ಟೆ. 45 ರೂಪಾಯಿಗೆ ಇದರಲ್ಲಿ 100 ಪೂರಿ ಇದೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತಂದೆ. ಅದಕ್ಕೆ ಇವಾಗ ಆಯಿಲ್ ಹಾಕ್ಕೊಂಡು ಅದು ಚೆನ್ನಾಗಿ ಕಾಯ್ಬೇಕು ಆಯಿಲು, ಹಾಗಾದರೆ ಮಾತ್ರ ಇದು ಉಬ್ಬಿ ಬರೋದು. ಈ ಥರ ಎಣ್ಣೆಲಿ ಕರಿಯೋ ಐಟಮ್ಸ್ ಇದ್ದರೆ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಲ್ಲ, ನಾರ್ಮಲ್ ಎಣ್ಣೆನೇ ಯೂಸ್ ಮಾಡ್ತೀನಿ. ಅಂದರೆ ನನಗೆ ಯಾವ್ದು ಇಷ್ಟ ಆಗುತ್ತೋ ಆ ಆಯಿಲ್ನ. ಇದೆರಡೂ ನಾನು ಕೊಬ್ಬರಿ ಎಣ್ಣೆ ಮತ್ತು ಇದು ನಾರ್ಮಲ್ ಆಯಿಲ್ನ ಈ ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಅದೇನಾರ ನಾನು ಬೋಂಡ ಗಿಂಡ ಆ ಥರ ಎಲ್ಲ ಮಾಡಿದ್ರೆ ಈ ಥರ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿತ್ತು. ಅದಕ್ಕೆ ಫಸ್ಟು ಒಂದು 3 ಪೂರಿ ಹಾಕಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ ನೋಡ್ತಿದ್ದೆ. ಇದರಲ್ಲಿ ಇನ್ನೊಂದು ಏನಂದರೆ ನಾವು ಇದನ್ನು ತಿರುಗಿಸೋದೇ ಬೇಡ, ಅದೇ ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ಅದೇ ಉಲ್ಟಾ ತಿರ್ಕೊಬಿಟ್ಟಿರುತ್ತೆ. ಒಂಥರ ಚೆನ್ನಾಗಿತ್ತು ನೋಡೋಕ್ಕೂ. ನಾನೆಲ್ಲ ಸಖತ್ ಒಂಥರ ಚೆನ್ನಾಗಿದೆಯಲ್ಲ ಈ ಥರ ಎಲ್ಲ ಇದೇ ಟರ್ನ್ ಆಗ್ತಿದೆಯಲ್ಲ ಅಂತ ನೋಡ್ತಿದ್ದೆ. ಸಖತ್ತು ದಪ್ಪ ಬಂದಿತ್ತು. ಈಗ ನಾರ್ಮಲಾಗಿ ಹೊರಗಡೆ ಸಿಗುತ್ತಲ್ಲ ಆ ಪೂರಿಗಿಂತ ಈ ಪೂರಿ ಸಖತ್ ದಪ್ಪ ಆಯಿತು ಅಂತಲೇ ಹೇಳ್ಬೋದು. ಇದರಲ್ಲೆಲ್ಲ ನಾವು ಗೋಲ್ಗಪ್ಪ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಅದನ್ನೆಲ್ಲ ಒಂದು ಫುಲ್ಲು ನಾವು ಕಂಪ್ಲೀಟಾಗಿ ತಿನ್ನೋಕ್ಕಾಗಲ್ಲ, ಅಷ್ಟು ದಪ್ಪ ಇರುತ್ತೆ. ಇದನ್ನು ಹಾಫ್ ಆಫ್ ಮಾಡಿ ತಿನ್ನಬೇಕಾಗುತ್ತೆ ಅಷ್ಟೇನೆ. ಬಟ್ ಈ ಮಸಾಲೆ ಪುರಿಗೆ ಇದೆಲ್ಲ ಅಡ್ಜಸ್ಟ್ ಆಗುತ್ತೆ, ಆರಾಮ್ಸೆ ತಿನ್ಬೋದು. ಚಿಕ್ಕ ಮಕ್ಳಿಗಂತೂ ನಿಜವಾಗ್ಲೂ ಇದನ್ನೇನಾರ ಗೋಲ್ಗಪ್ಪ ಮಾಡಿ ತಿನ್ನಿಸ್ತೀವಿ ಅಂತಂದರೆ ನಮಗೆ ತಿನ್ನೋಕ್ಕಾಗಲ್ಲ, ಇನ್ನು ಚಿಕ್ಕ ಮಕ್ಳಿಗಂತೂ ಖಂಡಿತ ತಿನ್ನೋಕ್ಕಾಗಲ್ಲ. ಈ ಥರ ಎಲ್ಲ ಪೂರಿ ಎಲ್ಲ ಮಾಡಾದ್ಮೇಲೆ ನಿಮ್ಗೆ ಇದನ್ನು ಸ್ಮ್ಯಾಶ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಗರ್ಗರಿಯಾಗಿ ಬಂದಿತ್ತು ಗೊತ್ತಾ. ಸೇಮ್ ಹಪ್ಳದ ಟೇಸ್ಟ್ ಥರನೇ ಇತ್ತು. ಹಾಗೆ ಕೊಟ್ಟರು ನಾವೆಲ್ಲ ತಿನ್ಕೊಬಿಡ್ಬೋದು ಅನ್ನೋಷ್ಟು ಟೇಸ್ಟಿಯಾಗಿತ್ತು ಅದು. ಈ ಸೈಡು ಕುಕ್ಕರ್ ಕೂಡ ವಿಶಾಲಾಗಿ ಫುಲ್ಲು ತಣ್ಣಗಾಗಿತ್ತು. ಅದನ್ನೆಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿತ್ತು ಅಂತಲೇ ಹೇಳ್ಬೋದು. ಬಟಾಣಿ ಮತ್ತು ಆಲೂಗೆಡ್ಡೆ ಬೇರೆ ಮತ್ತು ಬಟಾಣಿ ಬೇರೆ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಆ ನೀರನ್ನ ಚೆಲ್ಲಬೇಡಿ, ಅದು ತುಂಬ ಯೂಸ್ ಆಗುತ್ತೆ. ಅದನ್ನು ಏನಕ್ಕೆ ಅಂತ ಹೇಳ್ತೀನಿ. ಇಲ್ಲಿ ತಣ್ಣಗಾಗೋಟ್ಗೆ ಇದ್ವಲ್ಲ ಮಸಾಲೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 3 ಸ್ಪೂನಷ್ಟು ಬಟಾಣಿನ ಸೇರಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಬಟಾಣಿ ಸೇರಿಸಿದ್ದೀನಿ ಅಷ್ಟೇ. ನೆಕ್ಸ್ಟು ಅದೇ ಕಡಾಯಿಗೆ ಸ್ವಲ್ಪ ಮಾತ್ರ ಆಯಿಲ್ ಹಾಕ್ಕೊಳ್ಳಿ ಸಾಕು. ಆಯಿಲ್ ಹಾಕ್ಕೊಂಡು ರುಬ್ಬಿರುವಂಥ ಪೇಸ್ಟ್ ಹಾಕ್ಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ನಾನು ಆವಾಗಲೇ ನೀರನ್ನ ಚೆಲ್ಲಬೇಡಿ ಅಂತ ಹೇಳಿದೆ ನೋಡಿ, ಬಟಾಣಿ ಮತ್ತು ಆಲೂಗೆಡ್ಡೆ ಬೇಯಿಸಿರೋದನ್ನ ಅದೇ ನೀರನ್ನ ನಾನಿಲ್ಲಿ ಹಾಕ್ಕೊಳ್ತಿರೋದು. ಅದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಸ್ಮ್ಯಾಶ್ ಮಾಡಿರುವಂಥ ಆಲೂಗೆಡ್ಡೆ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ ಕುದಿದ್ರೆ ತುಂಬ ಚೆನ್ನಾಗಿರುವಂಥ ಮಸಾಲೆ ರೆಡಿ ಆಗುತ್ತೆ. ನೆಕ್ಸ್ಟ್ ಇವಾಗ ನಾನು ನಿಮಗೆ ಅದನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದಲ್ವ. ಸೇಮ್ ನಾವು ಹೊರಗಡೆ ಯಾವ ರೀತಿ ತಿಂತೀವೋ ಅದೇ ರೀತಿ ಬಂದಿದೆ ಅಂತಲೇ ಹೇಳ್ಬೋದು. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ, ಕ್ಯಾರೆಟ್ ಮತ್ತು ನನ್ನ ಹತ್ರ ಸೇವ್ ಇರಲಿಲ್ಲ, ಅದಕ್ಕೆ ನಾನು ಅದಕ್ಕೆ ಸಣ್ಣ ಮಿಕ್ಸ್ಚರ್ ಬರುತ್ತಲ್ಲ ಅದನ್ನೇ ಉದುರಿಸ್ಕೊಳ್ತಿದ್ದೀನಿ. ಹಾಗೆ ಒಂದು 2-3 ಡ್ರಾಪಷ್ಟು ನಿಂಬೆಹಣ್ಣ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹೊರಗಡೆ ಕೂಡ ಸಖತ್ ಮಳೆ ಬಂದು ಸ್ವಲ್ಪ ಡೌನ್ ಆಗಿತ್ತು ಅಷ್ಟೇನೆ. ಅದಕ್ಕೆ ಹೊರಗಡೆನೇ ಕೂತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಇಬ್ಬರೂ ಆಚೆನೇ ಬಂದ್ವಿ. ಸಖತ್ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ಒಂದು 3 ಪ್ಲೇಟ್ ಆದರೂ ಒಬ್ಬೊಬ್ಬರು ತಿಂತಾರೆ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ನೀವು ಮನೇಲೇ ಮಾಡ್ಕೋಬೋದು ಆರಾಮಾಗಿ. ಒಂದು ಹಾಫ್ ಆನ್ ಅವರಲ್ಲಿ ಆಗೋಗುತ್ತೆ ಅಂತಲೇ ಹೇಳ್ಬೋದು, ಈಸಿಯಾಗಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.